ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಪಂಚಾಲಂನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಮೇಲಿಟ್ಟಿರುವಂತಹ ನಂಬಿಕೆ ಎಷ್ಟು ಗಟ್ಟಿಯಾಗಿರುತ್ತೆ, ಆ ಗಟ್ಟಿಯಾದಕ್ಕೆ ರಾಯರು ಕರೆಕ್ಟಾದ ಫಲಗಳನ್ನು ಕೊಡ್ತಾರೆ. ಒಬ್ಬರು ರಾಯರ ಭಕ್ತರ ಜೀವನದಲ್ಲಿ ನಡೆದಿರುತ್ತೆ, ಬೇರೆ ಯಾರೂ ಅಲ್ಲ, ನನ್ನ ಆತ್ಮೀಯ ಫ್ರೆಂಡ್ ಅವರು, ಇಲ್ಲಿ ಸಿರ್ಸಿಯವರೇ. ತುಂಬ ಒಳ್ಳೆಯ ಹುಡುಗಿ, ಜೊತೆಗೆ ಇದೆ ಎಲ್ಲ ಇದೆ ದೇವ್ರ ದಯದಿಂದ. ಗಂಡ ಒಳ್ಳೆ ಜಾಬಲ್ಲಿದ್ದಾರೆ, ಕಾರಿದೆ, ಬಂಗ್ಲೆ ಇದೆ, ಎಲ್ಲ ಇದೆ. ಆದರೆ ಅವಳು ತೊಡುವಂಥ ಉಡುಗೆ ತೊಡುಗೆ ಅದನ್ನ ನಾನೇ ಎಷ್ಟೋ ಸಲ ಬೈತೀನಿ, ಅಯ್ಯೋ ನಿನ್ನ ಇದಕ್ಕಾದರೂ ಸರಿಯಾಗಿರಮ್ಮ, ಅದು ಏನು ಇರ್ತೀಯಮ್ಮ ಅಂತ ಎಷ್ಟೋ ಸಲ ಕೇಳಿದ್ದಿದೆ. ಏನೋ ಸಿಂಪಲ್ಲಾಗಿ ಬರ್ತಾಳೆ, ಸಿಂಪಲ್ಲಾಗಿ ಹೋಗ್ತಾಳೆ, ಈ ರೀತಿಯಾದಂಥ ಹುಡುಗಿ ರಾಯರ ಭಕ್ತರು. ಮತ್ತು ರಾಯರನ್ನು ಅತಿಯಾಗಿ ನಂಬ್ಕೊಂಡಿದ್ದವಳು. ನಾನು ಯಾಕೆ ಇದನ್ನು ನಿಮ್ಮ ಮುಂದೆ ಇವತ್ತು ತಂದೆ ಅಂದರೆ, ಎಷ್ಟೋ ಜನ ಹೇಳ್ತಾರೆ, ಎಷ್ಟೋ ಜನ ಯಾಕೆ ನಾನೇ ಹೇಳ್ತೀನಿ, ಎಷ್ಟು ಪೂಜೆ ಮಾಡ್ತೀವಿ ರಾಯರನ್ನು, ಎಷ್ಟು ಸ್ಮರಣೆ ಮಾಡ್ತೀನಿ, ಯಾರು ಅಂದ್ಕೊಂಡಂಥ ಕೆಲಸ ಬೇಗ ಆಗಲ್ಲ. ನಮಗೆ ಒಂದು ಇದಿರುತ್ತೆ, ಈ ಟೈಮಿಗೆ ಈ ಕೆಲಸ ಆಗಬೇಕು ರಾಯರೇ, ಈ ಹೊತ್ತಿಗೆ ಕೆಲಸ ಆಗಿಬಿಟ್ರೆ ನನ್ನನ್ನು ನೀವು ರಕ್ಷಣೆ ಮಾಡಿದರೆ, ನಾನು ಏನು ಕೇಳಿದ್ದೇನೆ, ನಿಮ್ಮ ಮೇಲೆ ಏನು ನಂಬಿಕೆ ಇಟ್ಟಿದ್ದೀನಿ, ಆ ನಂಬಿಕೆನ ನೀವು ಆ ನಂಬಿಕೆಗೆ ತಕ್ಕಂಥ ಫಲ ಕೊಟ್ರಿ ಅನ್ನೋದು ನಮಗಲ್ಗೂ ಬರುತ್ತೆ. ಆದರೆ ನಾವು ಏನು ಗಡುವು ಕೊಟ್ಟಿರ್ತೇವೆ ರಾಯರಿಗೆ, ಆ ಗಡುವು ದಾಟಿ ಹೋಗುತ್ತೆ. ದಾಟಿ ಹೋದ ತಕ್ಷಣ ನಮಗೇನು ಅನಿಸುತ್ತೆ, ನಾನು ಇಷ್ಟರೊಳಗೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿಲ್ಲ ನನ್ನ ಕೆಲಸನ, ನೀವು ನನ್ನ ಕೈ ಬಿಟ್ರಿ ರಾಯರೇ, ನಿಮ್ಮ ಹತ್ರ ಅಲ್ಲದೆ ನಾನು ಇನ್ಯಾರ ಹತ್ರ ಹೇಳ್ಕೋಬೇಕು, ನೀವೇ ಇವತ್ತು ಹೀಗೆ ಮಾಡಿಬಿಟ್ರೆ ಹೇಗೆ ಅಂತ ನಾವು ಈ ಪ್ರಶ್ನೆಯನ್ನು ನಮ್ಮ ತಂದೆಯಾದಂಥ ರಾಯರಲ್ಲಿ ನಾವು ಕೇಳ್ತೀವಿ. ಆದರೆ ಈ ಹೆಣ್ಣು ಮಗಳು ನೋಡಿ, ಎಷ್ಟು ದಿನದಿಂದ ರಾಯರ ಪೂಜೆ, ರಾಯರ ಅನುಷ್ಠಾನ, ಪದ್ಮಾವತಿ ಪೂಜೆ ಎಲ್ಲಾನು ಮಾಡ್ತಾ ಬರ್ತಾರೆ. ನಾನ್ ವೆಜ್ ತಿನ್ನುವಂಥ ಜೀವ ಮತ್ತೆ ಆದರೂ ಆ ವ್ರತ ಇದಕ್ಕೆ ಅದಕ್ಕೆ ಅಂತೇಳಿ ಎಲ್ಲ ನಾನ್ ವೆಜ್ಗಳನ್ನು ಸಹಿತ ಬಿಡ್ತಾರೆ. ಯಾವಾಗ ನೋಡ್ರು ನಾನು ನಾನ್ ವೆಜ್ ತಿನ್ನಲ್ಲ, ಇವತ್ತು ತಿನ್ನಲ್ಲ, ನಾಳೆ ತಿನ್ನಲ್ಲ ಅಂತಾಳೆ. ಹಾಗೆ ಆದರೆ ರಾಯರ ಮಠಕ್ಕೆ ಹೋಗ್ತಾರೆ, 108 ಪ್ರದಕ್ಷಿಣೆ ಹಾಕ್ತಾರೆ, ರಾಯರ ಸನ್ನಿಧಾನದಲ್ಲಿ ಏನಾದರೂ ಪೂಜೆ ಪುರಸ್ಕಾರ ಇದ್ರಲ್ಲಿ ಅಕ್ಕಿ ಕೊಡ್ತಾರೆ, ಸಂಜೆ ಪೂಜೆಗೆ ಮತ್ತೆ ಅವಲಕ್ಕಿ ಪ್ರಸಾದವನ್ನು ಕೊಡ್ತಾರೆ, ಎಲ್ಲಾನು ಮಾಡ್ತಾರಪ್ಪ. ಆದರೆ ಆ ಹೆಣ್ಣು ಮಗಳಿಗೆ ಒಂದು ಆಸೆ ಇತ್ತು, ಏನಂದರೆ ಎರಡು ಮಕ್ಕಳು ಅವರಿಗೆ, ಒಬ್ಬ ಮಗ ದೊಡ್ಡವನು, ಅವನು ಎಲ್ಲ ಬದಿಗೂ ಕೋರ್ಸ್ ಮಾಡ್ತಾನೆ. ಏನಾಗುತ್ತೆ, ಇಂಟ್ರ್ಯೂ ಹೋಗ್ತಾನೆ, ಇಂಟ್ರ್ಯೂಗೆ ಹೋದು ಇಂಟ್ರ್ಯೂಲ್ಲಿ ಫೇಲ್ ಆಗ್ತಾನೆ. ಎಷ್ಟು ಹೀಗೆ ನಡೀತು ಅಂದರೆ ಜೀವನದಲ್ಲಿ ಬೇಸರ ಬರುವಷ್ಟು ನಡೆಯುತ್ತೆ. ಆ ಹುಡುಗನೂ ಸಹಿತ ಆಮೇಲೆ ಅಳಕ್ಕೆ ಶುರು ಮಾಡ್ತಾನೆ, ನಾನು ಯಾವ ಇಂಟ್ರ್ಯೂವನ್ನು ಇದು ಮಾಡಲ್ಲ. ಯಾಕೆ ಪಶ್ಚಾತ್ತಾಪ ಅಂದರೆ ಇಲ್ಲಿ ಹುಡುಗ ತುಂಬ ಇದರಲ್ಲಿ ಫೇಲ್ ಆಗಿಬಿಟ್ರೆ ಅದು ಪ್ರಶ್ನೆ ಬೇರೆ. ಇನ್ನೇನು ಜಸ್ಟ್ ಆಯ್ಕೆ ಆಗ್ತಾನೆ ಅನ್ನೋವಾಗ ಇಷ್ಟು ಸಣ್ಣ ವಿಷಯದಲ್ಲಿ ಹುಡುಗ ಫೇಲ್ ಆಗ್ತಾ ಇದ್ದಾನೆ. ತುಂಬ ವಿಷಯಗಳು ಹೀಗೆ ನಡೆದೋಯ್ತು. ನಡೆದು ಹೋದಾಗೆಲ್ಲ ನನಗೆ ಕಾಲ್ ಮಾಡಿ ಹೇಳೋಳು, ನೋಡಿ ನೋಡಿ ಅಂತ. ಮೊನ್ನೆ ಆರಾಧನೆ ದಿವಸನೂ ಅಷ್ಟೇ, ಆರಾಧನೆ ಇವತ್ತು ನನ್ನ ಮಗ ಇವತ್ತೊಂದು ಇಂಟ್ರ್ಯೂಗೆ ಹೋಗ್ತಾ ಇದ್ದಾನೆ, ರಾಯರು ಖಂಡಿತ ಕಣ್ ತೆರೀತಾರೆ ಇವತ್ತು ಒಂದು, ಆದರೂ ಅದು ಫೇಲ್ ಆಗುತ್ತೆ. ಆದರೂ ಆ ಹೆಣ್ಣು ಮಗಳವಾದಂಥ ಅಚಲವಾದಂಥ ನಮಗೆ 4 ವರ್ಷದಿಂದ ಮಾಡ್ತಾ ಇದ್ದಾಳೆ ಮಗನಿಗೋಸ್ಕರ. 4 ವರ್ಷದಿಂದ ಇಂಟ್ರ್ಯೂವನ್ನು ಇದು ಮಾಡ್ತಾ ಇದ್ದಾನೆ, ಫೇಲ್ ಆಗ್ತಾ ಇದ್ದಾನೆ. 4 ವರ್ಷದಿಂದ ಪೂಜೆ ಪುರಸ್ಕಾರಗಳು ನಡೀತಾನೇ ಇದೆ ಮನೆಯಲ್ಲಿ, ಮಾಡ್ತಾನೇ ಇದ್ದಾಳೆ ತಾಯಿ. ತಾಯಿ ಒಂದೇ ಯಾಕೆ, ಮಕ್ಕಳು ಅಷ್ಟೇ ರಾಯರ ಭಕ್ತರು ಇಲ್ಲ. ಆದರೆ ಆ ಹೆಣ್ಣು ಮಗಳ ಮನಸ್ಸಲ್ಲಿ ಯಾವತ್ತು ಎಲ್ಲಾದರೂ ನನ್ನ ಹತ್ರ ಹೇಳ್ಕೊಂಡಿರ್ತಾಳೆ ಅಷ್ಟೇ, ಅಯ್ಯೋ ರಾಯರ್ ಕಣೆ ಕೆಲಸನೇ ಮಾಡಿಲ್ಲ ಕಣೆ, ರಾಯರ್ ನೋಡಿ ಹಿಂಗೆ ಮಾಡಿಬಿಟ್ರು ಕಣೆ ಅಂತ. ಆದರೆ ಇನ್ನೊಂದು ಗುರುವಾರ ನೋಡಿದ್ರೆ ಮಠದಲ್ಲಿರ್ತಾರೆ, ಇನ್ನೊಂದು ಗುರುವಾರ ಮಠದಲ್ಲಿರ್ತಾರೆ, ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಸ್ವಲ್ಪ ವೆಯ್ಟು ಇದ್ದಾಳೆ ಪಾಪ, ಆದರೂ ಆ ಪ್ರದಕ್ಷಿಣೆ ಹಾಕುವಾಗ ನೋಡಬೇಕು, ಹಾಗೆ ಉಸಿರು ಬಿಡ್ತಾರೆ, ಆದರೂ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಎಷ್ಟು ಟೈಮ್, 4 ವರ್ಷದಿಂದ ಮಗ ಈ ಇಂಟ್ರೋಲ್ ಪಾಸ್ ಆಗ್ತಾನೆ, ಇದ್ರಲ್ಲಿ ಪಾಸ್ ಆಗ್ತಾನೆ, ಅದ್ರಲ್ಲಿ ಪಾಸ್ ಆಗ್ತಾನೆ, ರಾಯರು ಖಂಡಿತ ಪಾಸ್ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಆ ಹೆಣ್ಮಗಳಿಗಿತ್ತು. ಕೊನೆಗೂ ಅದಾಗಲಿಲ್ಲ. ಆದರೂ ರಾಯರ ಸೇವೆಯನ್ನು ಬಿಡಲಿಲ್ಲ, ರಾಯರ ಬುಕ್ ಬರೆಯೋದು ಬಿಡಲಿಲ್ಲ. ಎಲ್ಲ ಹೀಗೆ ಮಾಡ್ತಾ ಇರುವಾಗ ತಂದೆಗೂ ತುಂಬ ಬೇಜಾರಾಗೋಯ್ತು. ಇವನ ವಯಸ್ಸಿನವ್ರು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಇಂಜಿನಿಯರ್ ಕಲಿತಾ ಇದ್ದಾರೆ, ಇಂಜಿನಿಯರ್ ಕಲಿತ ಹುಡುಗ ಅವನು. ಆದರೆ ಇವನಿಗೆ ಕೆಲಸ ಇಲ್ಲಲ್ಲ. ಒಂದೊಂದು ಸಲ ಸಹಜ ಅನ್ಸೋದು, ನಾವು ಮಾಡಿದ ದೇವ್ರ ಪೂಜೆಗಳು ಹೆಚ್ಚಾಯ್ತಾ ಅಂತ. ದೇವ್ರ ಪೂಜೆ ಒಂದೇ ಅಲ್ಲ, ಒಂದೇ ಒಂದು ದಿನ ಅವರು ಬರ್ತಡೇನ ಮನೆಯಲ್ಲಿ ಆಚರಣೆ ಮಾಡಲ್ಲ. ಅವರು ವೃದ್ಧಾಶ್ರಮಕ್ಕೆ ಅಥವಾ ಅನಾಥಾಶ್ರಮಕ್ಕೆ ಇಂಥ ಒಂದು ಇದ್ರ ಕಡೆಯಲ್ಲೇ ಅವರು ಹಣವನ್ನು ಕೊಡುವಂಥ ಮಕ್ಕಳ ಹೆಸರೇಳಿ ಕೊಟ್ಬಿಡ್ತಾರೆ. ಮನೆಯಲ್ಲಿ ಕೇಕ್ ಕಟ್ ಮಾಡಿ ಅವ್ರಿಗೆ ತನ್ನಿ ಇವ್ರಿಗೆ ತಂದು ಏನಿಲ್ಲ, ರಾಯರ ಮಠಕ್ಕೆ ಹೋಗ್ತಾರೆ, ಪೂಜೆ ಕೊಡ್ಸ್ಕೊಂತಾರೆ, ಬರ್ತಾರೆ. ಅಷ್ಟು ಒಳ್ಳೆ ಗುಣದವರು. ಗಂಡ ಹೆಂಡತಿ ಇಬ್ಬರು ಮತ್ತೊಬ್ಬರಿಗೆ ಕೊಡಬೇಕು ಅಂದರೆ ಪಾಪ ಅಷ್ಟು ಕೊಟ್ಟು ಸಹಾಯವನ್ನು ಮಾಡುವಂಥ ಗುಣ ಇದ್ದವರು ಅವರು. ಹಾಗೆ ಹೀಗೆಲ್ಲ ಆಗ್ತಾ ಇತ್ತು. ನೋಡಿ, ರಾಯರು ಎಷ್ಟು ವರ್ಷದ ಮೇಲೆ ಆ ನಂಬಿಕೆಗೆ ಫಲ ಕೊಟ್ಟರು ಅಂತ. 4 ವರ್ಷದಿಂದ ಭಕ್ತೇ ಯಾವತ್ತಿಂದೂ ರಾಯರ ಭಕ್ತರವರು, ಆದರೆ ಮಗನಿಗೋಸ್ಕರ 4 ವರ್ಷದಿಂದ ಕಷ್ಟಪಡ್ತಾ ಇರುವಂಥ ಹೆಣ್ಣು ಮಗಳಿಗೆ ಇದ್ದಕ್ಕಿದ್ದಂತೆ ಗಂಡನಿಗೆ ಒಂದು ಮದುವೆ ಓಲೆ ಬರುತ್ತೆ. ಅಂದರೆ ಅವರ ಫ್ರೆಂಡ್ ಕಡೆಯಿಂದ ಒಂದು ಮದುವೆಗೆ ಕರೆಯೋಲೆ ಬರುತ್ತೆ. ಆ ಮದುವೆಗೆ ಹೋಗ್ತಾರೆ ಅವರು. ಮದುವೆಗೆ ಹೋದಾಗ ಅಲ್ಲಿ ಫ್ರೆಂಡ್ಸ್ ಎಲ್ಲ ಒಟ್ಟಾಗಿರ್ತಾರೆ. ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಇನ್ನೊಬ್ಬರು ಫ್ರೆಂಡ್ಸ್ ಕೇಳ್ತಾರೆ, ಏನು ಮಾಡ್ತಾ ಇದ್ದಾರೆ ಮಕ್ಕಳು, ಏನು ಓದ್ತಾ ಇದ್ದಾರೆ ಎಲ್ಲ ಕೇಳ್ತಾರೆ. ಆವಾಗೆಲ್ಲ ಹೇಳಿಬಿಟ್ಟು ಇದೆಲ್ಲ ಸ್ಟೋರಿಯನ್ನು ಹೇಳ್ತಾರೆ ಅವರು. ಹೇಗೆ ಹುಡುಗ ಇಂಟ್ರೋಲ್ಲಿ ಫೇಲ್ ಆಗ್ತಾ ಇದ್ದಾನೆ ಅಂದರೆ ಎಲ್ಲರೂ ಆಶ್ಚರ್ಯ ಪಡಬೇಕು. ಎಷ್ಟು ಸಲ ಆರ್ಮಿ ಸೆಲೆಕ್ಟ್ ಆಗ್ತಾನೆ ಹುಡುಗ, ಆರ್ಮಿ ಸೆಲೆಕ್ಟ್ ತಾನೆ, ಜಸ್ಟ್ ಒಂದು ಕರೇ ಲಾಸ್ಟ್ ಮೂಮೆಂಟಲ್ಲಿ ಕೈಯಲ್ಲಿ ಬೆವರು ಬರುತ್ತೆ ಅವನಿಗೆ. ಆ ಬೆವರು ಬಂದಿದ್ದಕ್ಕೇನೆ ಫೇಲ್ ಆಗಿಬಿಡ್ತಾನೆ. ಒಂದು ಮಾತಾಡುವಾಗ ಏನೋ ಇಂಟ್ರೂಲ್ಲಿ ಮಾತನಾಡುವಾಗ ಎಲ್ಲ ಪಾಸ್ ಆಗಿದ್ದಾನೆ, ಲಾಸ್ಟ್ ಅದೊಂದು ಮಾಡುವಾಗ ಸ್ವಲ್ಪ ತೊದತ್ಲಾನೆ ಹುಡುಗ, ಅದಕ್ಕೆ ಫೇಲ್ ಆಗುತ್ತೆ. ಹಾಗಿರುವಾಗ ಯಾರಿಗೆ ದೇವ್ರ ಮೇಲೆ ಬೇಜಾರು ಬರಲ್ಲ. ಆದರೆ ದೇವ್ರ ಮೇಲೆ ಬೇಜಾರು ಮಾಡಿಕೊಂಡಿಲ್ಲ ಈ ದಂಪತಿಗಳಿಬ್ಬರು. ಸತತವಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಸತತವಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಕೊನೆಗೂ ಆ ಮದುವೆ ಮನೆಯಲ್ಲಿ ಆ ಫ್ರೆಂಡಿಗೆ ಹೇಳ್ತಾರೆ, ಏನು ಓದ್ಕೊಂಡಿದ್ದಾನೆ ನಿನ್ನ ಮಗ ಕೇಳಿದ್ರೆ ಇಂಜಿನಿಯರ್ ಆಗಿದೆ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಬೆಂಗಳೂರಿನಲ್ಲಿ ಸುಪ್ರಸಿದ್ಧ ಒಂದು ಕಂಪ್ನಿ ಇದೆಯಂತೆ ಅವ್ರ ಮಗಳದ್ದು. ಆಗ ಅವ್ರು ಹೇಳ್ತಾರೆ, ಏನು ಚಿಂತೆ ಮಾಡಬೇಡ, ನಿನ್ನ ಮಗನ ಇದಷ್ಟು ಕಳಿಸು ನನ್ನ ಮಗಳಿಗೆ, ನಿನ್ನ ಮಗನಿಗೆ ಕೆಲಸ ಸಿಕ್ತು ಅಂತ ಇಟ್ಕೊ ಅಂತ. ಅದೇ ಒಂದು ವಾರದಲ್ಲಿ ಮಗನನ್ನು ಕಳಿಸ್ಕೊಡ್ತಾರೆ. ಇಂಟ್ರೂ ಮಾಡುವಂಥ ಕೆಲಸ ಇಲ್ಲ ಆಗಿತ್ತು ಅವ್ರು, ಯಾಕಂತ ಆಗಾಗಲೇ ಆಯ್ಕೆ ಮಾಡ್ಕೊಂಡಿದ್ರು. ಆದರೆ ಅಲ್ಲಿಯ ರೀತಿ ನಿಯಮ ಹಾಗೆ ಅನ್ನೋದಕ್ಕೆ ಇಂಟ್ರೂ ಮಾಡಿದ ರೀತಿ ಮಾಡಿ ಆ ಹುಡುಗನನ್ನು ಕೆಲಸಕ್ಕೆ ಜಾಯಿನ್ ಮಾಡ್ಕೋತಾರೆ. ಆ ಜಾಯಿನ್ ಮಾಡಿಕೊಂಡಾಗ ಆ ತಾಯಿಗೆ ನೋಡಿ, 4 ವರ್ಷದಿಂದ ರಾಯರ ಹತ್ರ ಬೇಡ್ತಾ ಇರುವಂಥ ಆ ಒಂದು ನಂಬಿಕೆ ಎಷ್ಟು ಫಲ ಕೊಡ್ತು ನೋಡಿ, ಎಷ್ಟು ವರ್ಷದ ಮೇಲೆ ಕೊಡ್ತು. ನಾವು ಗೆರೆ ಹಾಕ್ತೇವೆ ರಾಯರಿಗೆ, ಈಗ ಆಗಬೇಕು, ಕಡೆಗೆ ಆಗಬೇಕು, ಒಂದು ವಾರದೊಳಗೆ ಆಗಬೇಕು, 15 ದಿವಸದೊಳಗೆ ಆಗಬೇಕು ಅಂತ ಹೇಳಿದಾಳೆ ಈ ಹೆಣ್ಮಗಳು ಹೇಳಿದಾಳೆ. ಆದರೆ ಇವತ್ತೆಲ್ಲ ನಾಳೆ ರಾಯರ್ ನಂಗೆ ಒಳ್ಳೇದು ಮಾಡ್ತಾರೆ, ನನ್ನ ಮಗನಿಗೆ ಒಳ್ಳೇದು ಮಾಡಪ್ಪ, ನನ್ನ ಮಗನಿಗೆ ಒಂದು ಜಾಬ್ ಕೊಡ್ಸಪ್ಪ ಅಂತ. ಕೊನೆಗೂ ಆ ಕಂಪ್ನಿಯಲ್ಲಿ ಹೇಳ್ತಾರೆ, ಒಂದು ವರ್ಷ ಮಾಡು, ಆಮೇಲೆ ನಿಂಗೆ ಬೇರೆ ಯಾವುದಾದ್ರೂ ಕಂಪ್ನಿಯಲ್ಲಿ ಒಳ್ಳೆ ಸಂಬಳ ಸಿಗುತ್ತೆ, ಒಳ್ಳೆ ಕೆಲಸ ಇದೆ ಅಂದರೆ ನೀನು ಹೋಗ್ಬೋದು ಅಂತ. ಈಗ ಕೆಲಸನ ಬೆಂಗಳೂರು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ವರ್ಷದ ಕಾಯಕ ಅಂತ. 4 ವರ್ಷದಿಂದ ಮಗನಿಗೋಸ್ಕರ ಬೇಡ್ತಾ ಇದ್ದವರಿಗೆ ಈಗ ಸಾಧಾರಣ ಒಂದು 3-4 ತಿಂಗಳಾಯಿತು ಹುಡುಗನಿಗೆ ಕೆಲಸ ಸಿಕ್ಕಿ ಖುಷಿಯಾಗಿದ್ದಾಳೆ. ಅಷ್ಟೇನಾ, ಮಗಳೊಬ್ಳಿದ್ದಾಳೆ. ಎಂಥ ರಾಯರ ಭಕ್ತರು ಅಂದರೆ ತಂದೆ ತಾಯಿಗೆ ಮಂತ್ರಾಲಯಕ್ಕೆ ಎಷ್ಟೇ ಸಲ ಹೋಗ್ಬೇಕಂದ್ರೆ ಹೋಗೋಕ್ಕಾಗಿಲ್ಲ ಮಗಳ ತಂದೆ ತಾಯಿ ಹತ್ರ. ಏನೇ ನೋಡಿ, ಇನ್ನೇನು ರೆಡಿ ಮಾಡ್ತಾರೆ, ಕಾರ್ ರೆಡಿ ಮಾಡ್ತಾರೆ, ಏನೋ ಸೂತ್ಕ ಬರುತ್ತೆ, ಇನ್ನೇನು ರೆಡಿ ಮಾಡ್ತಾರೆ, ಇನ್ನೇನೋ ಬರುತ್ತೆ, ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ ಅನ್ನೋತ್ತೆ ಏನೋ ಒಂದು ತೊಂದರೆ. ಹಾಗೆ ನಾವು ಒಂದು ದಿವಸ ಹೇಳಿದೆ ಅವರಿಗೆ, ಯಾಕೆ ನಮಗೆ ತೊಂದರೆ ಬರುತ್ತೆ, ಅವ್ರ ಮಗಳು ಹುಟ್ಟಿರೋದು ಗುರುವಾರ, ಒಂದು ಕೆಲಸ ಮಾಡು, ನಿನ್ನ ಮಗಳ ಹತ್ರ ಒಂದು ಪ್ರಾರ್ಥನೆ ಸಲ್ಲಿಸ್ಲಿಕ್ಕೆ ಹೇಳು ರಾಯರ ಹತ್ರ. ಈಗ ರೆಡಿ ಆಗಿದ್ದೀರಲ್ವಾ, ರೆಡಿ ಆಗಿದ್ದಕ್ಕೆ ಇದು ಯಾವುದೇ ಲೆಕ್ಕದಲ್ಲೂ ಕ್ಯಾನ್ಸಲ್ ಆಗಬಾರ್ದಪ್ಪ, ಈ ಸಲ ಹೋಗ್ಬೇಕು, ನೀವು ಯಾರೂ ಮಾಡಬೇಡಿ, ನಿನ್ನ ಮಗಳ ಹತ್ರ ಮಾಡೋಕ್ಕೆ ಹೇಳು ಅಂತ. ಆಗ ಹೆಣ್ಣುಮಗಳು ಪ್ರಾರ್ಥನೆಯನ್ನು ಮಾಡ್ತಾಳೆ. ಆ ಪ್ರಾರ್ಥನೆಯನ್ನು ಮಾಡ್ತಾಳೆ, ಅದೇ ಕರೆಕ್ಟಾಗಿ ಮಂತ್ರಾಲಯಕ್ಕೆ ಹೋದ, ಎಷ್ಟೋ ವರ್ಷದ ಕನಸುಗಳದು, ಮಂತ್ರಾಲಯಕ್ಕೆ ಹೋಗಿ ಬರ್ತಾರೆ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಖುಷಿ ಖುಷಿಯಾಗಿ ಹೋಗಿ ಬರ್ತಾರೆ. ಹಾಗೆ ಆ ಹೆಣ್ಮಗಳು ಈಗ ಮೊನ್ನೆ ಎಕ್ಸಾಮಲ್ಲಿ ಪರ್ಸಂಟೇಜನ್ನು ಮಾಡ್ತಾಳೆ. ಪರ್ಸಂಟೇಜನ್ನು ಮಾಡಿದಾಗ ರಾಯರಲ್ಲಿ ಪ್ರಾರ್ಥನೆಯನ್ನು ಇಡ್ತಾಳೆ, ರಾಯರೇ ನನಗಿಷ್ಟು ಸಿಗಬೇಕಪ್ಪ, ಇಷ್ಟು ಸಿಕ್ಕರೆ ನಾನು ಈ ಕೋರ್ಸ್ ಮಾಡೋಕ್ಕೆ ಸಾಧ್ಯ ಇದೆಯಪ್ಪ ಅಂತ.
ಏನು ಆ ದಿವಸ ರಿಸಲ್ಟ್ ಬರೋ ದಿನ ಹುಡುಗಿ ಏನು ನಿತ್ತಲ್ಲೇ ನಿಲ್ತಾ ಇಲ್ಲ, ಸಂಕಟ ಆಗ್ತಾ ಇದೆ. ಆದರೂ ತಂದೆ ಒಂದು ಭರವಸೆಯನ್ನು ಕೊಡ್ತಾರೆ, ಮಗಳಿಗೆ ಹೆದರಬೇಡ, ನೀನು ಈಗ ಏನಿಲ್ಲ ಅಂದರೂ ಹಲವಾರು ಕೋರ್ಸ್ಗಳಿದೆ, ಕಡಿಮೆ ತಗೊಂಡೆ ಅಂತಾನೆ ಇಟ್ಕೋ, ಹಲವಾರು ಕೋರ್ಸ್ಗಳಿದೆ, ಯಾಕೆ ಭಯ ಪಡ್ತಾ ಇದೀಯಾ ಅಂತ. ಆದರೆ ಬರಿಗಾಲಲ್ಲಿ ಬರ್ತೀನಿ, ನಾನು ನಿನ್ನ ಸನ್ನಿಧಾನಕ್ಕೆ ಬರಿಗಾಲಲ್ಲಿ ಬರ್ತೀನಿ, ನನಗೆ ಇಂತಿಷ್ಟು ಪರ್ಸೆಂಟೇಜ್ ಆಗಬೇಕಪ್ಪ, ನಾನು ಪ್ರಯತ್ನ ಪಟ್ಟಿದ್ದೀನಿ, ಪ್ರಯತ್ನ ಪಡದೆ ನಿನ್ನ ಹತ್ರ ಕೇಳ್ತಾ ಇಲ್ಲ ಅಂತ. ಅವಳು ಇಷ್ಟಪಟ್ಟಿರೋ ಬರೀ 85, ಆದರೆ ಬಂದಿರೋದು 92% ನೋಡಿ. ಅದಕ್ಕೆ ನಾನು ಹೇಳೋದು, ನಾವು ಅಂದ್ಕೋತೀವಿ ಇವತ್ತು ರಾಯರೇ ಆಗಲ್ಲಪ್ಪ, ನೀ ನಾ ಹೇಳಿ ಟೈಮಿಗೆ ಕೊಟ್ಟಿಲ್ಲಪ್ಪ, ನನ್ನ ಮೇಲೆ ನಿಂಗೆ ಏನು ಕೋಪಪ್ಪ, ನಾನು ಏನು ಕರ್ಮ ಮಾಡಿದ್ದೀನಪ್ಪ, ಹೀಗೆಲ್ಲ ಅಂದ್ಕೋತೀವಿ. ಆದರೆ ಕಾದು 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 ರಾಯರು ಕರೆಕ್ಟಾಗಿದ್ದನ್ನೇ ಕೊಡ್ತಾರೆ ಅನ್ನೋದಕ್ಕೆ ಈ ಹೆಣ್ಣು ಮಗಳದ್ದೇ ಕಾರಣ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಕೈ ಹಿಡಿದಂಥ ರಾಯರು ಖಂಡಿತವಾಗಿಯೂ ಕೈ ಬಿಡೋದಿಲ್ಲ. ಆ ಕೈ ಬಿಡ್ತಾರೇನೋ ಅನ್ನೋದು ನಮ್ಮ ಮನಸ್ಸಿಗೆ ಆಗುತ್ತೆ. ನಮ್ಮ ಕೆಲಸಗಳಾಗದೇ ಇದ್ದಾಗ, ನಮಗೆ ಸಮಸ್ಯೆಗಳು ಬಂದಾಗ ನಮ್ಮ ಕೈಯನ್ನು ರಾಯರು ಬಿಡ್ತಾ ಇದ್ದಾರಂತ ನಮಗಾಗತ್ತೆ, ಬಿಟ್ಟರೆ ಅವ್ರು ನಮ್ಮ ಕೈ ಬಿಡಲ್ಲ. ನೋಡಿ, 4 ವರ್ಷದ ಮೇಲೆ ಇವತ್ತು ಕೆಲಸ ಸಿಕ್ಕಿದೆ ಅಂದರೆ ಆ 4 ವರ್ಷನೂ ಇರುವಂಥ ನಂಬಿಕೆ ಅಚಲವಾದದ್ದು ಅಲ್ಲಿ. ಹಾಗಾಗಿ ರಾಯರನ್ನು ಪೂಜೆ ಮಾಡ್ತಾ ಇದ್ದೀವಿ. ರಾಯರೇ, ನಾಳೆ ಒಂದು ದಿನ ಇದೆಯಪ್ಪ, ಆ ನಾಳೆ ಒಂದು ದಿನದಲ್ಲಿ ನಮ್ಮ ನಂಬಿಕೆ ಇದೆ, ಆ ನಂಬಿಕೆ ಜೊತೆಗೆ ನೀನು ಇದೆಯಾ ತಂದೆ ಅಂತ ಹೇಳಿ ಎಲ್ಲರೂ ನಮಸ್ಕಾರ ಮಾಡಿ ರಾಯರನ್ನು ಆರಾಧನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.